ಇಂಥ ಹೊತ್ನ್ಯಾಗ ಬಂದು ಚಾಕು ಹಾಕಿರ ಓಣ್ಯಾಗ ಭಯ ಆಕತ್ತಿಲ್ಲ. ಆ ಇವ್ರು ಎದಕ್ ಇರ್ತಾರ ಓಣ್ಯಾಗ?
ಹಾಂ.
ಕಾಯಕ್ ಇರ್ತಾರ ಇಲ್ಲ.
ಹ್ಮ್.
ಓಣಿ ಅನ್ನೋದೇನ ಈಗ ಈಗೆಲ್ಲ ಓಣಿ ಹೆಸರು ಕೆಡ್ಸಿದ್ರು ಇಲ್ಲಿ ಇವ್ರು.
ಹ್ಮ್.
ನಮಗೇನು ಇದು ಇಲ್ಲ, ನಮ್ಗೇನು ಅನ್ನೋದು ಹೇಳ್ಬೇಕು ಇಲ್ಲಿ ಓಣ್ಯಾಗ. ನಮ್ಗೆ ಈಗ ಓಣ್ಯಾಗ ಎಲ್ಲರಿಗೂ ಸಣ್ಣ ಸಣ್ಣ ಮಕ್ಳು ಅದಾವ. ನಾವು ದುಡ್ಯಾಕ ಹೋಗೋರು, ಕೆಲ್ಸ ಮನೆ ಬಾಡಿಗೆ ಮನ್ಯಾಗ ಅದೇವ್ ನಾವು.
ಹ್ಮ್. ಹ್ಮ್.
ಇಂಥದ್ ಮಾಡಾಕತ್ರ ನಾವ್ ಎಲ್ಲಿ ಹೋಗುನು? ಭಯ ಆಕತ್ತಿಲ್ಲ ಓಣ್ಯ ಅಂತಾವಲ್ಲಿ. ಆ ನಮ್ಗೆ ಏನ್ ಅನ್ನೋದು ರಕ್ಷಣೆ ಕೊಡ್ಬೇಕು, ಇಲ್ಲ ಒಂದು ಗಲ್ ಶಿಕ್ಷೆ ಹಾಕ್ಬೇಕು.
ಹಾಂ. ಅಮ್ಮ, ಈಗ ಈ ಈ ಆ ಹುಡುಗಿ ಕೆಲಸ ಕೆಲ್ಸಕ್ಕೆ ಹೋಗ್ತಿದ್ಲ?
ಸಣ್ಣ ಸಣ್ಣ ಮಕ್ಕಳು ರೀ.
ಹ್ಞೂ, ಬಾಂಡ್ಯದ ಮನೆಗೆ ಹೋಗಿದ್ರಿ ಅವರು,
ಮುಂದಿಡು, ಲಘು ಮುಂದಿಡು.
ಹಾಂ.
ಮುಸುರಿ ತೊಳ್ಯಾಕ ಹೋಗಿದ್ರಿ ಕ್ಯಾ ಇದ್ರಾಗ.
ಅಂದ್ರ ಅಜ್ಜಿ ಅಮ್ಮನ ಮನ್ಯಾಗ.
ಮೈಕ್ ಡೌನ್ ಮಾಡಿರಿ, ಮೈಕ್ ಡೌನ್ ಮಾಡಿರಿ ಸ್ವಲ್ಪ, ಇನ್ನೂ ಸ್ವಲ್ಪ ಡೌನ್ ಮಾಡಿ.
ಹ್ಞೂ, ಅಜ್ಜಿ ಅಮ್ಮನ ಮನ್ಯಾಗ ಅದಾಳ್ರಿ ಆಕಿ.
ಹೌದಪ್ಪ, ಏನು ಮಾಡಿ
ಎಲ್ಲಿ ಇಲ್ರಿ ಅವ್ರು, ಅಜ್ಜಿ ಅಮ್ಮನ ಮನ್ಯಾಗ ಇರ್ತಾರ ಅವ್ರು.
ಈಗಮ್ಮ, ಸಣ್ಣ ಹುಡುಗಿ ಪಾಪ, ಹಿಂಗಾಯ್ತಂದ್ರ ಇಲ್ಲೆಲ್ಲ ಜೀವನ ಮಾಡೋದು.
ಮತ್ತೆ ಜೀವನ ವಜ್ಜೆ ಅದಲ್ರಿ. ಈಗ ಇಟ್ಟಿಟ್ಟು ಮಕ್ಳು ಅದಾವ ಇಲ್ಲಿ.
ಹ್ಮ್.
ಹೆಣ್ ಹುಡುಗರು ಸಾಲಿ ಕಲಿದ್ ವಜ್ಜೆ ಆತ ಈಗ.
ಹ್ಮ್.
ಆ ಈ ನಮನಿ ಮಾಡ್ಕೊತ ಅಡ್ಡಾಡಿ ಗಲ್ ಶಿಕ್ಷೆ ಹಾಕ್ಬೇಕು ಅವ್ನಿಗೆ ಏನು ಅನ್ನೋದು.
ಈಗ ಅವನು ಇದ ಊರ ಓಣೆನ ಅನ್ನಕತ್ತಾರ ತಮ್ಮ.
ಎಲ್ಲಿ ಅದಾನು ಗೊತ್ತಿಲ್ಲ ನಮಗ. ರಾತ್ರಿ ಬಂದ್ ಹಾಕ್ಯಾನಂದ್ರ ಬರ್ಬೇಕು ಅವ್ರು. ಎಲ್ಲಿದ್ದಲ್ಲಿ ತಂದು ಅವ್ನ ಒಪ್ಪಿಸ್ಬೇಕು.
ಈಗ ಈಗೆಲ್ಲ ಮನ್ಯಾಗ ಹೆಣ್ಮಕ್ಳು ಯಾರು ಇದ್ದಿಲ್ಲ ಅಮ್ಮ?
ಅವ್ರು ಬರೇ ಹೆಣ್ಣ ಅಜ್ಜಿ ಅವ್ರ ಹುಡುಗಿಯರ್ ಅಷ್ಟ ಇದ್ರು. ರಾತ್ರಿ ಬಂದು ಕದ ಬಾರಿಸಿ ತೆಗೆದು ಹೋಗ್ಯಾನಂತ, ಚಾಕು ಹಾಕಿ
ಹಾ.
ಸಾಲಿಗೆ ಹೋಗ್ತಾರಪ್ಪ,
ಹೋಗ್ಯಾನಂತ.
ಹಿಂಗ್ ಮಾಡಿ ಮತ್ತಲ್ಲ ಎದಿ ಮಟ್ಟ ಬೆಳೆದೈತಿ.
ಒಂದು ನಿಮಿಷ, ಒಂದು ನಿಮಿಷ.
ಸಾಲಿಗೆ ಹೋಗ್ತಾವ.
ಮತ್ತ ಎದೆ ಮತ್ತೆ ಎದಕ್ಕೆ ಜೋಪಾನ ಮಾಡಿರ್ತತಿ?
ನಮಗೆ ಹೆದರ್ಕಲ್ಲಮ್ಮ, ಹೆದರ್ಕಿ.
ಆ ತಾಯಿ ತಂದೆ ಇಲ್ಲ ಅವ್ರಿಗೆ
ತಡಿಯಮ್ಮ, ನಿಮ್ಮ
ಹಾಂ,
ಅಂತ ಜೋಪಾನ
ಹೆಸರು?
ಇಲ್ಲಮ್ಮ, ತಾಯಿ ಇಲ್ಲ,
ಮಾಡ್ಯಾಳ ಆಕಿ.
ಹಾ.
ತಂದೆ ಇಲ್ಲ, ಅಮ್ಮ ಹೆಣ್ಣಮ್ಮ.
ಏನ್ ಅನ್ನೋದು ರಕ್ಷಣೆ ಕೊಡ್ಬೇಕು, ಇಷ್ಟ ಹೇಳಾಕತ್ತೇವ್ ನೋಡ್ರಿ ನಾವು.
ಹಾ. ಈಗ ನಿಮ್ಮ ಮಕ್ಕಳನ್ನೆಲ್ಲ ಬಿಡಕ್, ಹೊರಗೆ ಬಿಡಕ್ ಹೆದರಿಕೆ.
ಭಯ ಆಕತ್ರಿ. ಈಗ ನಮ್ಮ ಹುಡುಗಿಗೆ ಅಂದೇವ್ ನಾವು, ನಮ್ ನಮ್ ನೆಗೆನಿ ಮಕ್ಕಳಿಗೆ ಅಂದೇವ್ ನಾವು, ಹೊರಗ್ ಬಿಡಾಕ್ ಹೋಗ್ಬೇಡವ ನಮ್ಮ ಹುಡುಗಿನ ಅಂತಂದೆವು.
ಹಾಂ, ಎಷ್ಟು ಅಲ್ರಿ,
ಎದುದ್ದ ಮಗಳು ಅದಾಳ ನಮಗೂ.
ಹ್ಮ್.
ಎಷ್ಟಂತ ಹೊರಗೆ ಹೊರಗೆ ಹೋಗ್ಬೇಡ ಅನ್ಬೇಕು ರೀ.
ನಮ್ ನೆಗೆನಿ ಮಕ್ಳು ಅದಾರ, ನಮ್ ನಾದ್ನಿ ಮಕ್ಳು ಅದಾರ.
ಹ್ಞೂ.
ಎಲ್ಲಾರು ಒಬ್ಬೊಬ್ರು ಹೊಂಟಾಗ ಹಿಂಗ್ ಮಾಡಿದ್ರೆ ಏನ್ ಮಾಡೋಣ ನಾವು?
ಲೋಗೋ ಸ್ಟ್ರೇಟ್ ಮಾಡು.
ಭಯ ಬರಾಕತೈತಿ ಈಗ.
ಹ್ಞೂ, ತೋರ್ ಕಾಣಿಸುತ್ತೆ.
ನಿಮ್ಮ ಹೆಸರು ಅಮ್ಮ?
ಲಲಿತಾ ಬುಲ್ಬುಲೆ ರೀ.